ಹೇಳಿ ಹೇಳಿ.
ಬಿತ್ತನೆವರೆಗೆ ಗುಣಲಕ್ಷಣ ಏನಿರ್ಬೇಕು ಅಂದರೆ ಸರ್, ಎರಡೇ ನಾಮ ಇರಬೇಕು, ಕಣ್ಣು ಸುತ್ತ ಎರಡೇ ಡಾಟ್ ಇರಬೇಕು, ನೆತ್ತಿ ಸಣ್ಣ ಇರಬೇಕು, ಇದೊಂದು ಸುಳಿ ಇರ್ಬೇಕು ಸರ್.
ಹಾಂ, ಹೇಳಿ. ಹ್ಞೂ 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 ಹ್ಞೂ
ಇಲ್ಲಿ ಕೆಳಗಿದ್ರೆ ತಪ್ಪು ಬರುತ್ತೆ, ಇದು ಇಲ್ಲಿ ಮುಕ್ಕಾಣ್ ಸುಳಿ ಬರುತ್ತೆ ಕೆಳಗೆ ಬಂದರೆ. ಇಲ್ಲಿ ಬಂದರೆ ಗೋಬೆ ಸುಳಿ ಬರುತ್ತೆ.
ಮೇಲಕ್ಕೆ ಬಂದರೆ
ಹ್ಞೂ ಹ್ಞೂ
ಇಲ್ಲಿ ಬನ್ನಿ ಸರ್, ಇಲ್ಲಿ ಬಂದರೆ ಸರ್ ಇಲ್ಲಿ ಬಂದರೆ ದಂಡೆ ಸುಳಿ ಬರುತ್ತೆ. ಇದು ಕರೆಕ್ಟ್ ಜಾಗ ಐತಿ, ಇದು ತಪ್ಪಲ್ಲ ಸರ್.
ಹ್ಞೂ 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 ಹ್ಞೂ
ಇದು ನೋಡಿ ಸರ್, ಇದು ತಾಯಿ ಸುಳಿ ಕರೆಕ್ಟ್ ಐತಿ ಸರ್. ಇಲ್ಲಿ ಬಂದರೆ ಪಾತಾಳ ಸುಳಿ ಬರುತ್ತೆ, ಅದಿರಬಾರ್ದು ಸುಳಿ. ಇಲ್ಲಿ ಬಂದರೆ ಕೀಲ್ ಸುಳಿ ಬರುತ್ತೆ, ಅದಿರಬಾರ್ದು ಸರ್. ಇಲ್ಲಿಗೆ ದವಣ ಸುಳಿ ಬರುತ್ತೆ ಸರ್, ಅದಿದ್ರೆ ಏನು ತಪ್ಪು ಬರಲ್ಲ.
ಹ್ಞೂ ಹ್ಞೂ.
ಇಲ್ಲಿ ಬಂದರೆ ಸಂಬುಡ ಬರುತ್ತೆ ಸರ್.
ಹೌದಾ?
ಎರಡು ಕಡೆ ಮೋಟ್ ಬರುತ್ತೆ, ಎರಡು ಕಡೆ ಮೋಟ್ ಇರೋ ತಪ್ಪು ಬರಲ್ಲ,
ಮೋಟ್ ನೋಡಬೇಕು,
ಹ್ಞೂ
ಎಡಗಡೆ ಮೋಟ್ ಇರೋ ತಪ್ಪು ಬರುತ್ತೆ.
ಆಮೇಲೆ ಕಾಲು ಗೆಣ್ಣು ನೋಡಬೇಕು, ಹುಕ್ಕಾಲ್ ತೋರಿಸ್ತವೆ, ಅಲ್ಲಿ
ಕಾಲು ಕುಕ್ಕಾಲು ತೋರಿಸ್ತಾರೆ ಸರ್ ಇದೊಂದು.
ಹಾಂ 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 ಹಾಂ.
ಉಂಟು ನೋಡಬೇಕು. ತಿರ್ಗಾ ನಾ ಈ ಕಡೆ ಮತ್ತೆ ಬೇಡಿ ಸುಳಿ ನೋಡಬೇಕು.
ಹ್ಞೂ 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 ಹ್ಞೂ.
ಇಲ್ಲೆಲ್ಲ ಸುಳಿ ಬರುತ್ತೆ ಸರ್, ಅದೆಲ್ಲ ಬಂದು ತಪ್ಪು. ಇಲ್ಲಿ ಗುಂಡಿಗೆ ಸುಳಿ ಇಲ್ಲಿ
ಆಮೇಲೆ ಸರ್ ಎರಡು ಕಡೆ ಹೋಗಿ ಗುಂಡೆ ಸುಳಿ ತಪ್ಪು ಬರಲ್ಲ, ಇದು ಎರಡು ಕಡೆ ಗುಂಡೆ ಸುಳಿ ಇದ್ರೆ.
ಹೌದಾ?
ಎರಡು ಕಡೆ ಐತೆ, ಇಲ್ಲಿ ಬರಬಾರ್ದು ಸರ್.
ಹಾಂ, ಹೌದಾ?
ಇಲ್ಲ ಅಲ್ಲೇ
ಹಾಂ,
ಇಲ್ಲಿ ಬರುವ ಸರ್ ಗುಂಡೆ ಸುಳಿ,
ತಿರ್ಗಾ ಮತ್ತೆ
ಹೌದಾ? ಹಾಂ ಹಾಂ.
ಇಲ್ಲಿ ಬಂದು ತಪ್ಪು ಬರುತ್ತೆ
ಹಾಂ ಅದು ಸೆಲೆಕ್ಷನ್ ಎತ್ತವರಿ.
ಈ ರೂಪಾಯಿ ಬಣ್ಣ ಅಂತಾರಲ್ಲ, ಹೇಗದು?
ಸರ್. ರೂಪಾಯಿ ಬಣ್ಣ ಇದೆ, 1 ರೂಪಾಯಿ ಕಾಯಿನ್ ಕಲರ್ ಬರುತ್ತೆ ಸರ್. ನೋಡಿ ಸರ್,
ಹಾಂ ಹಾಂ
ಈ ಕಾಯಿನ್ ಕಲರು
ಕಾಣುತ್ತೆ ನೋಡಿ ಸರ್.
ಹಾಂ ಹಾಂ ಹಾಂ. ಸರಿ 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 ಸರಿ.
ಇದು ಪ್ಯೂರ್ ಹಳ್ಳಿಕಾರ್ ಸರ್.
ಅಲ್ವಾ?
ಹಾಂ, ಇನ್ನು 11 ತಿಂಗಳು ಕರು.
ಬಿತ್ತನೆಗೆ ಮುಂದೆ
ಒಳ್ಳೆ ರ್ಯಾಶ್ ಇದೆ, ಒಳ್ಳೆ ಪಳಗ್ಸಿರಿದು, ಒಳ್ಳೆ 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 ತಳಿ ಆಗುತ್ತೆ, ಒಳ್ಳೆ ಒಳ್ಳೆ ತಳಿ ಆಗುತ್ತಿದ್ದು.
ಹಾಂ, ಪಳಗಿಸಿ ಜಲ್ಲಿಕಟ್ಟಿಗೆ ಮುಂದೆ ಜಲ್ಲಿಕಟ್ಟು ಬಿತ್ತನೆ ಓರಿಗೆ ಎಲ್ಲದಕ್ಕೂ ಹೋಗುತ್ತೆ ಸರ್.
ಹಾಂ,
ಹಾಂ,
ಮಾಡಿ ಸರ್, ಒಳ್ಳೆ ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಪ್ರಚಾರ ಮಾಡಿ, ಸುತ್ತಮುತ್ತಲಿನ ಜನರಿಗೆ ಪ್ರಚಾರ ಮಾಡಿಸಿ ಅಲ್ವಾ?
ಆಯ್ತು ಸರ್,
ಹಾಂ, ಅಲ್ವಾ?
ಇನ್ನು 6 ತಿಂಗಳು ಬೇಕು ಸರ್ ಸಿಬಿಡಕ್ಕೆ.
ಯಾಕೆಂದರೆ ಹಳ್ಳಿಕಾರ್ ತಳಿ ಅನ್ನೋದು ಜಗತ್ತಿಗೆ ಅನ್ನ ನೀಡುವಂಥ ತಳಿ ಅದು.
ಆಗುತ್ತೆ ಸರ್,
ಜಗತ್ತಿಗೆ ಅನ್ನ ನೀಡುತ್ತಳೆ ಹಳ್ಳಿಕಾರ್ ತಳಿ, ರೈತರ ಜೀವನಾಡಿ ಹಳ್ಳಿಕಾರ್ ತಳಿ ಅಲ್ವಾ?
ಅಲ್ಲಿ ಕಟ್ತಾರೆ.
ರೈತರ ಅವಿಭಾಜ್ಯ ಅಂಗ ಹಳ್ಳಿಕಾರ್ ತಳಿ. ಹಾಗಾಗಿ ಸಾಕಬೇಕು, ನಿಮ್ಮಂಥ ಯುವಕರು ಮುಂದೆ ಬರಬೇಕು ಅಲ್ವಾ?
ಹ್ಞೂ ಸರ್,
ಮುಂದೆ ಬಂದರೆ ನಿಜವಾಗ್ಲೂ ಮುಂದಿನ ಪೀಳಿಗೆಗೆ ಒಂದು ಒಂದು ಒಳ್ಳೆ ದೊಡ್ಡ ಕೊಡುಗೆ ಆಗುತ್ತೆ.
ಆಗುತ್ತೆ ಸರ್.
ಹ್ಞೂ, ನಿಮ್ಮ ನಂಬರ್ ಹೇಳಿ.
ಸರ್ 7483 106 794.
7483 106 794. ನಿಮ್ಮ ನಂಬರ್ ಹೇಳಿ.
9972 30 4787 87.
9972 30 47 ಹಾಕ್ತೀನಿ. 4787 ಹಾಕ್ತೀನಿ.
ಹಾಂ, ಓಕೆ.
KG temple sir ದನ ಹಾಕ್ತಿರ್ತಾರೆ ಸರ್ ಯಾವಾಗಲೂ. KG ಟೆಂಪಲ್ಲು, ಜೋಡಗಟ್ಟೆ
ಹೌದಾ? ಹೌದಾ? ಹಾಂ,
ಹಾಂ, ನಾವು ತಮಿಳ್ನಾಡಿಗೆಲ್ಲ ತುಂಬ್ತಾ ಇರ್ತೀವಿ ಸರ್.
ಎಲ್ಲ ಹಾಕ್ತಾರೆ ಸರ್.
ಹೌದಾ? ಹಾಂ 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 ಹಾಂ.
ಹಾಂ.
ನಮ್ಮ ಮಹಾರಾಷ್ಟ್ರ ಜಾಸ್ತಿ ಜಾಸ್ತಿ, ಅವ್ರು ತಮಿಳ್ನಾಡು ಜಾಸ್ತಿ ಸರ್.
ಹೌದಾ? ಹಾಂ ಹಾಂ.